ಅಮಿತ್ ಕೋರೆ ಅವರಿಗೆ ಟಿಕೆಟ್ ನೀಡಿ ಗೆಲ್ಲಿಸುವ ಜವಾಬ್ದಾರಿ ನಮ್ಮದು: ಅಪ್ಪಾಸಾಹೇಬ್ ಮೈಶಾಳೆ. ಉತ್ತರ ಕರ್ನಾಟಕದ ಪ್ರಭಾವಿ ಮುಖಂಡರಾದ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಸುಪುತ್ರ ಅಮಿತ್ ಕೋರೆ ಅವರಿಗೆ ಬರುವ ಲೋಕಸಭಾ ಚುನಾವಣೆಗೆ ಟಿಕೆಟ್ ನೀಡಿದರೆ ಅವರನ್ನು ಗೆಲ್ಲಿಸಿ ತರುತ್ತೇವೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಅಪ್ಪಾಸಾಹೇಬ್ ಮೈಶಾಳೆ ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ದಿಗ್ಗೇವಾಡಿ ಗ್ರಾಮದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಅಮಿತ್ ಕೋರೆ ಅವರು ಸಮಾಜಮುಖಿ ಕೆಲಸ ಮಾಡಿದ್ದಾರೆ. ಪ್ರವಾಹ ಸಂದರ್ಭದಲ್ಲಿ ಯಡೂರ್, ಚಂದೂರ್, ಚಂದೂರ್ ಟೆಕ್, ಬಿರ್ಡಿ, ದಿಗ್ಗೇವಾಡಿ ಗ್ರಾಮದಲ್ಲಿ ನೆರೆ ಹಾವಳಿಯಲ್ಲಿ ಧಾವಿಸಿ ಬಂದು ಜನರ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ಅಲ್ಲದೆ ಅನೇಕರಿಗೆ ಉದ್ಯೋಗ, ರೈತರಿಗೆ ಅನುಕೂಲ ಮಾಡಿದ್ದಾರೆ. ಇನ್ನು ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಆರೋಗ್ಯ ಕ್ರಾಂತಿ, ಶಿಕ್ಷಣ ಕ್ರಾಂತಿ ಮೂಡಿಸಿದ್ದಾರೆ. ಔದ್ಯೋಗಿಕವಾಗಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ ಎಂದು ಹೇಳಿದರು.
ಬರುವಂಥ ಲೋಕಸಭಾ ಚುನಾವಣೆಗೆ ಅವರಿಗೆ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧೆಯಿಂದ ಕಣಕ್ಕಿಳಿಸಬೇಕಂತ ಇವತ್ತು ದಿಗ್ಗೇವಾಡಿ ಗ್ರಾಮಸ್ಥರು ಆಗ್ರಹಿಸ್ತಿದ್ದಾರೆ. ನಾನು ಒಂದು ಮಾತನ್ನ ಯಾಕೆ ಹೇಳ್ತೇನೆ ಅಂದರೆ, ಕೋರೆಯವರ ಮನೆತನಕ್ಕೆ ಏಕೆ ನಾವು ಲೋಕಸಭಾ ಟಿಕೆಟ್ ಕೊಡಬೇಕು ಅಂದರೆ, ಒಂದು, ಅವರು ಕೋರೆಯವರ ಮನೆತನ ಹಿರಿಯ ಜೀವಿಗಳು, ಅವರು ಅಜ್ಜನವರಾದ ಅವರು ಸ್ವತಂತ್ರ ಸೇನಾನಿಯೂ ಹೌದು. ನಮ್ಮ ಅಂಕ್ಲಿ ಗ್ರಾಮವು ನೆರೆಯ ಮಹಾರಾಷ್ಟ್ರದ ಬೌಂಡ್ರಿಗಿರುವುದರಿಂದ, ಇಲ್ಲಿ ಮರಾಠಿ ಪ್ರಭಾವ ಹೆಚ್ಚಾಗಿರೋದ್ರಿಂದ, ಇಲ್ಲಿ ಕನ್ನಡದ ಕಳೆಯನ್ನು ಓದಿದವರು ಯಾರಾದರೂ ಇದ್ದರೆ ಅದು ಕೋರೆಯವರ ಮನೆತನ ಅಂದ್ರೆ ಅತಿ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೀನಿ. ಒಂದಾಯಿತು. ಬರುವಂಥ ರಾಜ್ಯಸಭಾ ಸದಸ್ಯರಾದ ಪ್ರಭಾಕರ್ ಕೋರೆಯವರು ಸಮಾಜಮುಖಿ ಕೆಲಸವನ್ನು ಮಾಡ್ಕೋತಾ ಬಂದಿದ್ದಾರೆ. 2005ರಲ್ಲಿ ನೆರೆ ಹಾವಳಿ ಬಂದಾಗ ಇಡೀ ರಾಜಕಾರಣಿಗಳು ತಮ್ಮ ಮನೆಯಲ್ಲಿ ಬೆಚ್ಚಗೆ ಕೂತಾಗ ಇಡೀ ಕೋರೆಯವರ ಮನೆತನ ಸಿನಿಮಾ ಟಾಕೀಸ್ ಬಂದ್ ಮಾಡಿ ಯಡೂರ್, ಚಂದೂರ್, ಚಂದೂರ್ ಟೆಕ್, ಮಾಂಜ್ರಿ, ಹಳದಿಗೇವಾಡಿ, ಬಿರ್ಡಿ, ಜಲಾಲ್ಪುರ್ ಬರುವಂಥ ಗ್ರಾಮಗಳನ್ನು ತಮ್ಮ ಮನೆಯಲ್ಲೇ ವಾಸ ಮಾಡಿಕೊಂಡು ಅವರಿಗೆ ಎರಡು ಹೊತ್ತಿನ ಊಟವನ್ನು ಹಾಕಿಕೊಂಡು ಒಂದು ನೆರೆ ಹಾವಳಿಯ ಸಂತ್ರಸ್ತರಿಗೆ ಯಾರಾದರೂ ಸಹಾಯ ಹಸ್ತ ಚಾಚಿದರೆ ಆದರೂ ಪ್ರಭಾಕರ್ ಕೋರೆ ಅವರು ಒಬ್ಬರೇ ವಹಿಸಿಕೊಂಡಿದ್ದಾರೆ. ತಮ್ಮದೇ ಸ್ವಂತ ಸಂಸ್ಥೆಯಾದ ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯನ್ನು ಮಾಡಿ ಅಲ್ಲಿ ಅನೇಕರಿಗೆ, ಯುವಕರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ರೈತರಿಗೆ ಕಡಿಮೆ ಅವಧಿಯಲ್ಲಿ ಕಬ್ಬನ್ನು ನುರಿಸಿಕೊಂಡು ಅತ್ಯಂತ ಪ್ರೋತ್ಸಾಹದಾಯಕ ಲಾಭವನ್ನು ದರವನ್ನು ಯಾರಾದರೂ ಕೊಡ್ತಾರೆ ಅಂದ್ರೆ ಕೋರೆಯವರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಯಾಕೆಂದರೆ ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯು ಇವತ್ತು ಒಂದು ಟನ್ನಿಗೆ 3,000 ರೂಪಾಯಿ ದರವನ್ನು ಕೊಡ್ತಾ ಇದೆ. ಇಲ್ಲಿ ಕೆಲವೊಂದು ಹಳ್ಳಿಗಳು ಎರಡನೇ ಬೆಳೆಯನ್ನು ಕಪಲೆ, ಗೋಧಿ, ಕಡ್ಲಿ, ಸೋಯಾಬೀನ್ ಅನೇಕ ಬೆಳೆಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಆ ಸಕ್ಕರೆ ಕಾರ್ಖಾನೆ ಒಂದು ಇಲ್ಲದಿದ್ದರೆ ಕೇವಲ ಅಲ್ಲೇ ಕಬ್ಬು ಚಿಕ್ಕೋಡಿ ಫ್ಯಾಕ್ಟ್ರಿಗೆ ಅಷ್ಟೇ ಕಬ್ಬು ಹೋಗ್ತಿತ್ತಂದ್ರೆ ಈ ರೈತ ಯಾವತ್ತೂ ಸುಧಾರಣೆ ಆಗಲಿಕ್ಕೆ ಸಾಧ್ಯವಿಲ್ಲ. ನಾ ಯಾಕೆ ಕೋರೆಯವರ ಮನೆತನಕ್ಕೆ ಇದನ್ನ ಟಿಕೆಟ್ ನೀವು ಭಾರತೀಯ ಜನತಾ ಪಕ್ಷವನ್ನು ಕೊಡಬೇಕಂತ ಹೇಳಿದ್ರೆ, ಒಂದು ಕೆಎಲ್ಇ ಸಂಸ್ಥೆಯನ್ನು 35 ಅಂಗಸಂಸ್ಥೆ ಇರುವಾಗ ಪ್ರಭಾಕರ್ ಕೋರೆ ಅವರ ಕೈಗೆ ಬಂದಾಗ ಅದು 300 ಗಡಿ ದಾಟಿದ ಯಾರಾದರೂ ಅಂದರೆ ಅದು ಪ್ರಭಾಕರ್ ಕೋರೆ ಅವರು. ಒಂದು ಶಿಕ್ಷಣ ಕ್ರಾಂತಿ ಆಯಿತು, ಒಂದು ಆರೋಗ್ಯ ಕ್ರಾಂತಿ. ಇವತ್ತು ನೀವು ಬೆಳಗಾವಿ ಹಾಸ್ಪಿಟಲ್ಗೆ ಹೋದರೆ ಅಲ್ಲಿ ಕ್ಯಾನ್ಸರ್, ಡಯಾಲಿಸಿಸ್, ಹಾರ್ಟ್, ಒಂದು ಲಿವರ್, ಅನೇಕ ಮೂತ್ರಪಿಂಡ ಸಂಸ್ಥೆ, ಮೂತ್ರಪಿಂಡ ರೋಗ ಮೊದಲಾದ ರೋಗಗಳನ್ನು ಅತ್ಯಂತ ಕಡಿಮೆ ದರದಲ್ಲಿ ಅತ್ಯಂತ ಸೂಕ್ತವಾಗಿ ಯೋಜನಾಬದ್ಧವಾಗಿ ನಮ್ಮನ್ನು.
ಈ ಸಂದರ್ಭದಲ್ಲಿ ಗಂಗಾಧರ್ ಮೈಶಾಳಿ, ಬಸಪ್ಪ ಚೌಗ್ಲೆ, ಚಿದಾನಂದ್ ಸಲಗರೆ, ಅಶೋಕ್ ಚೌಗ್ಲೆ, ಸತ್ಯಪ್ಪ ಐನಾಪುರೆ, ಈರಪ್ಪ ಅವನವರ್, ಸಂಜು ಮೈಶಾಳಿ, ಪ್ರಕಾಶ್ ಮಿರ್ಜೆ, ಮನೋಹರ್ ಮಿರ್ಜೆ, ಭೈರಪ್ಪ ಚೌಗ್ಲೆ, ಪ್ರಕಾಶ್ ಸಗರೆ ಸೇರಿದಂತೆ ಅನೇಕ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ದಿಗ್ಗೇವಾಡಿಯಿಂದ ಸಂತೋಷ್ ಗಿರಿ.